ಆಕೆ ಪ್ರಭಾವಿಯೊಬ್ಬರ ಸಂಬಂಧಿ ಮಗಳು. ರೌಡಿ ಶೀಟರ್ನ ಜೊತೆ ಮದುವೆಯಾಗಿದ್ದೇ ಅಲ್ಲಿ ಆತನ ಕೊಲೆಗೆ ಕಾರಣವಾಗಿದೆ. ಆ ಕೊಲೆಯ ಹಿಂದೆ ಶಾಸಕರ ಸಂಬಂಧಿಕರ ಕೈವಾಡ ಇದೆ ಅನ್ನೋ ಗುಮಾನಿ ಎದ್ದಿದೆ.
ರೌಡಿ ಶೀಟರ್ ಕೊಲೆ ಹಿಂದೆ ಶಾಸಕರ ಸಂಬಂಧಿ ಕೈವಾಡ. ಶಾಸಕರ ಸಂಬಂಧಿ ಮಗಳನ್ನ ಮದುವೆಯಾಗಿದ್ದಕ್ಕೆ ಕೊಂದೇ ಬಿಟ್ರ? ಎಸ್, ಇದು ಯಾವುದೇ ಸಿನಿಮಾ ಸ್ಟೋರಿ ಅಲ್ಲ, ರಿಯಲ್ ಸ್ಟೋರಿ. ನಿನ್ನೆ ತುಮಕೂರಿನ ಕೊರಟಗೆರೆ ಬಳಿ ನಡೆದಿದ್ದ ರೌಡಿಶೀಟರ್ ಮನು ಕೊಲೆ ಹಿಂದೆ ಶಾಸಕರ ಸಂಬಂಧಿಯೊಬ್ಬರ ಕೈವಾಡವಿದೆ ಅಂತ ಹೇಳಲಾಗ್ತಿದೆ. ಮಹಾಲಕ್ಷ್ಮಿ ಲೇಔಟ್ ಶಾಸಕ ಗೋಪಾಲಯ್ಯರ ಸಂಬಂಧಿ ಬಸವಣ್ಣ ಅವರ ಪುತ್ರಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ ಮನು ನಿನ್ನೆ ಕೊಲೆಯಾಗಿ ಹೋಗಿದ್ದ. ಈ ಕೊಲೆ ಹಿಂದೆ ಹಲವು ಗುಮಾನಿ ಎದ್ದಿದ್ದು ಮೇಲ್ನೋಟಕ್ಕೆ ಮರ್ಯಾದಾ ಹತ್ಯೆ ನಡೆದಿದ್ಯಾ ಅನ್ನೋ ಅನುಮಾನ ಹುಟ್ಟುಕೊಂಡಿದೆ. ಯಾರು ಈ ಮನು? ಮನು ತುಮಕೂರು ತಾಲೂಕಿನ ಬಳಗೆರೆಯ ನಿವೃತ್ತ ಪೊಲೀಸ್ ಅಧಿಕಾರಿ ಮಗ. ಮದುವೆಯಾಗಿ 2 ಮಕ್ಕಳಿವೆ. ಬೋರ ಮನೆಯಲ್ಲಿ ಕೆಲಸಕ್ಕಿದ್ದ. ಬೆಂಗಳೂರು ಸೇರಿದಂತೆ ಹಲವೆಡೆ ಗುಂಪು ಕಟ್ಕೊಂಡು ಗಲಾಟೆ ಮಾಡೋದೇ ಇವನ ಖಯಾಲಿ. ಸಾಲದಕ್ಕೆ 3 ಕೊಲೆ ಕೇಸ್ನಲ್ಲಿಯೂ ಭಾಗಿಯಾಗಿದ್ದಾನೆ. ಬೆಂಗಳೂರಿನ ಠಾಣೆಯಲ್ಲೂ 10ಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ನೆಲಮಂಗಲದಲ್ಲಿ ಹಫ್ತಾ ಕೂಡ ವಸೂಲಿ ಮಾಡ್ತಿದ್ದ ಈ ಮನು. ಮನುಗೆ ಮದುವೆಯಾಗಿ ಮಕ್ಕಳಿದ್ರೂ ಕೂಡ ಕೆಲಸಕ್ಕಿಟ್ಕೊಂಡಿದ್ದ ಯಜಮಾನನ ಮಗಳನ್ನೇ ಪ್ರೀತಿಸಿ ಮನೆಯಿಂದ ಕರ್ಕೊಂಡು ಪೇರಿಕಿತ್ತಿದ್ದ. ಮನು ಉಪಟಳದಿಂದ ಬೇಸತ್ತಿದ್ದ ಬೆಂಗಳೂರಿನ ರೌಡಿಗಳು ಇವನ ಮೇಲೆ ಕಣ್ಣಿಟ್ಟಿದ್ರು. ಪೊಲೀಸರ ಎನ್ಕೌಂಟರ್ ಲಿಸ್ಟ್ನಲ್ಲಿಯೂ ಇವನ ಹೆಸರೇ ಮುಂಚೂಣಿಯಲ್ಲಿತ್ತು. ಅಷ್ಟರಲ್ಲಿಯೇ ಮನು ಬರ್ಬರವಾಗಿ ಹತ್ಯೆಯಾಗಿ ಹೋಗಿದ್ದಾನೆ. ಮನುನನ್ನ ಜಟ್ಟಿ ಅಗ್ರಹಾರ ಬಳಿ ಕರೆತಂದು ಕೊಚ್ಚಿ ಕೊಲೆ ಮಾಡಿದ್ದು ಸುಪಾರಿ ಕೊಲೆ ಅಂತ ಹೇಳಲಾಗ್ತಿದೆ. ಇನ್ನು ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ದಿವ್ಯಾ ಗೋಪಿನಾಥ್ ಹಾಗೂ ಡಾಕ್ಟರ್ ಶೋಭಾರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ರಹಸ್ಯ ಭೇದಿಸಲು ಕೊರಟಗೆರೆ ವೃತ್ತ ನಿರೀಕ್ಷಕ ನದಾಫ್ ನೇತೃತ್ವದಲ್ಲಿ ತಂಡ ರಚಿಸಲಾಗಿತ್ತು. ಇನ್ನು ಪ್ರಕರಣ ಸಂಬಂಧ ಪೊಲೀಸರು 5ರನ್ನ ವಶಕ್ಕೆ ಪಡೆದು ವಿಚಾರಣೆಗೊಳಪಡಿಸಿದ್ದಾರೆ. ಒಟ್ಟಿನಲ್ಲಿ ಹಳೆ ದ್ವೇಷಕ್ಕೆ ಮನು ಬಲಿಯಾದ್ನ ಅಥವಾ ಶಾಸಕರ ಸಂಬಂಧಿ ಪುತ್ರಿಯನ್ನ ಮದುವೆಯಾಗಿದ್ದಕ್ಕೆ ಕೊಲೆಯಾದ್ನ ಅನ್ನೋದು ತನಿಖೆಯಿಂದ ಬಯಲಾಗಬೇಕಿದೆ. ಕ್ಯಾಮರಾಮನ್ ಹರೀಶ್ ಕುಮಾರ್ ಜೊತೆ ಟಿ ಯೋಗೇಶ್, TV5, Tumakuru.